BMTC conductor ಹುದ್ದೆ NHK ಅವರಿಗೆ ನಿನ್ನೆಯಿಂದ ಅವರು ಹಾಲ್ ಟಿಕೆಟನ್ನು ವೆಬ್ಸೈಟ್ನಿಂದ ಡೌನ್ಲೋಡ್ ಮಾಡಿಕೊಳ್ಳಲು ಲಿಂಕನ್ನು ಬಿಟ್ಟಿದ್ದಾರೆ. ಅದೇ ರೀತಿ ತುಂಬ ಜನರಿಗೆ ಪರೀಕ್ಷಾ ಸೆಂಟರ್ ಕೂಡ ಅವರು ಹಾಕಿದ ಪರೀಕ್ಷಾ ಕೇಂದ್ರದ ಬದಲು ಬೇರೆ ಪರೀಕ್ಷಾ ಕೇಂದ್ರವನ್ನು ನೀಡಿದ್ದಾರೆ. ಅದೇ ರೀತಿ ಇನ್ನೂ ತುಂಬ ಜನರಿಗೆ ಫೋಟೋ ಅಪ್ಲೋಡ್ ಆಗ್ತಾ ಇಲ್ಲ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡುವವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿಯ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ನಿಮ್ಮ ಹತ್ತಿರ ತಲುಪುತ್ತದೆ. ನೋಡಿ, ಇದು ಒಂದು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಬೆಂಗಳೂರು RPC ಅವರ ಕಂಡಕ್ಟರ್ ಹುದ್ದೆಯ ನೋಟಿಫಿಕೇಷನ್ ಆಗಿದೆ. ಇಲ್ಲಿ ನೀವು ನೋಡಬಹುದು, ಪರೀಕ್ಷಾ ಕೇಂದ್ರದ ಬಗ್ಗೆ ಅವರು ಕೂಡ ಮಾಹಿತಿಯನ್ನು ಮೊದಲೇ ನೀಡಿದರು. ನೀವು ಇಲ್ಲಿ ನೋಡಿ, ಸಾಮಾನ್ಯ ಸಾಮರ್ಥ್ಯ ಪರೀಕ್ಷೆಯನ್ನು ಬೆಂಗಳೂರು, ಮೈಸೂರು, ತುಮಕೂರು, ದಾವಣಗೆರೆ, ದಕ್ಷಿಣ ಕನ್ನಡ, ಶಿವಮೊಗ್ಗ, ಬೆಳಗಾವಿ, ಧಾರವಾಡ, ಬಳ್ಳಾರಿ, ಬೀದರ್, ಕೊಪ್ಪಳ, ರಾಯಚೂರು ಮತ್ತು ಕಲಬುರಗಿ ಕೇಂದ್ರಗಳಲ್ಲಿ ನಡೆಸಲಾಗುವುದು ಅಂತ ಇಷ್ಟೆಲ್ಲ ಅವರು ಸೆಂಟರನ್ನು ಮೊದಲೇ ನೀಡಿದ್ದಾರೆ. ಅಲ್ಲಿ ಬ್ರ್ಯಾಕೆಟ್ನಲ್ಲಿ ಕೂಡ ಬರೆದಿದ್ದಾರೆ ನೋಡಿ, ಆಡಳಿತಾತ್ಮಕ ಉದ್ದೇಶದಿಂದ ಜಿಲ್ಲಾ ಪರೀಕ್ಷಾ ಕೇಂದ್ರಗಳು ಬದಲಾವಣೆ ಷರತ್ತಿಗೆ ಒಳಪಟ್ಟಿರುತ್ತದೆ. ಅಂದರೆ ನಿಮ್ಮ ಒಂದು ಪರೀಕ್ಷಾ ಕೇಂದ್ರ, ನೀವು ಸೆಲೆಕ್ಟ್ ಮಾಡಿದ ಪರೀಕ್ಷಾ ಕೇಂದ್ರದ ಬದಲು KEದವರು ಅವರಿಗೆ ಅದು ಅಥಾರಿಟಿ ಇರುತ್ತದೆ, ಅವರು ನಿಮ್ಮ ಒಂದು ಪರೀಕ್ಷಾ ಕೇಂದ್ರವನ್ನು ಅವರು ಚೇಂಜಸ್ ಮಾಡಬಹುದು. ಆದ ಕಾರಣ ತುಂಬ ಜನರು, ನಾನು ಕಮೆಂಟ್ ಸೆಕ್ಷನ್ನಲ್ಲಿ ನೋಡಿದ್ದೆ, ತುಂಬ ಜನರು ಪರೀಕ್ಷಾ ಕೇಂದ್ರವನ್ನು ಬೇರೆ ಬೇರೆ ಹಾಕಿದ್ದಾರೆ. ತುಂಬ ಜನರು ಕಮೆಂಟ್ ಮಾಡಿದರು ಏನಾದರೂ ಪ್ರಾಬ್ಲಮ್ ಆಗುತ್ತಾ ಅಂತ. ಏನೂ ಪ್ರಾಬ್ಲಮ್ ಇಲ್ಲ. ಅವರಿಗೆ ಒಂದು ಸೆಂಟರಿನ ಅಷ್ಟು ಮಿನಿಮಮ್ ಅಂತ ಒಂದು ಪರೀಕ್ಷಾ ಕೇಂದ್ರದಲ್ಲಿ ಅಭ್ಯರ್ಥಿಗಳನ್ನಷ್ಟೇ ಅವರು ಅಲ್ಲಿ ತಗೊಂಡು ಹೆಚ್ಚುಳಿದ ಅಭ್ಯರ್ಥಿಗಳು ಒಂದೇ ಪ್ಲೇಸಿಗೆ ಅಭ್ಯರ್ಥಿಗಳು ಪರೀಕ್ಷಾ ಕೇಂದ್ರ ಆಯ್ಕೆ ಮಾಡಿದರೆ ಅಂಥವರಿಗೆ ಅವರು ನಿಯರ್ ಬೈ ಯಾವುದು ಒಂದು ಪರೀಕ್ಷಾ ಕೇಂದ್ರ ಇರುತ್ತದೆ ಆ ಒಂದು ಪರೀಕ್ಷಾ ಕೇಂದ್ರ ಅವರಿಗೆ ಅಭ್ಯರ್ಥಿಗಳಿಗೆ ಅವರು ನೀಡಿದ್ದಾರೆ. ಅದೇ ರೀತಿ ತುಂಬ ಜನರ ಒಂದು ಹಾಲ್ ಟಿಕೆಟ್ನಲ್ಲಿ ಫೋಟೋ ಬರ್ತಾ ಇಲ್ಲ. ಯಾಕಂದರೆ ನೀವು ಅರ್ಜಿಯನ್ನು ಸಲ್ಲಿಸುವಾಗ ಏನಾದರೂ ಸರ್ವರ್ ಸಮಸ್ಯೆ ಇದ್ದರೆ ಕೆಲವಷ್ಟು ಒಂದು ಅಭ್ಯರ್ಥಿಗಳ ಫೋಟೋ ನೀವು ಪ್ರವೇಶ ಪತ್ರವನ್ನು ಡೌನ್ಲೋಡ್ ಮಾಡುವಾಗ ಫೋಟೋ ಬರುವುದಿಲ್ಲ. ಆದ ಕಾರಣ ಅವರು ಇಲ್ಲಿ ಆಪ್ಷನ್ ನೀಡಿದ್ದಾರೆ, ಯಾರಿಗೆ ಫೋಟೋ ಬರುವುದಿಲ್ಲ ಇಲ್ಲಿ ನೀವು ಅಪ್ಲೋಡ್ ಫೋಟೋ ಅಂತ ಒಂದು ಆಪ್ಷನ್ ಕೂಡ ಇಟ್ಟಿದ್ದಾರೆ. ಅಲ್ಲಿ ನೀವು ನಿಮ್ಮ ಮೊಬೈಲಿಂದಲೂ ಕೂಡ ಇದು ಮಾಡಬಹುದು. ಮೊಬೈಲ್ನಲ್ಲಿ ನೀವು 50 KB ಒಂದು ಫೋಟೋ ರೆಡಿ ಮಾಡಿ ಇಟ್ಟುಕೊಳ್ಳಿ. ಆಮೇಲೆ ಅಲ್ಲಿಂದ ನಿಮ್ಮ ಫೋಟೋವನ್ನು ನೀವು ಅಪ್ಲೋಡ್ ಮಾಡಿ ನೀವು ಅಲ್ಲಿಂದ ಆಮೇಲೆ ಹಾಲ್ ಟಿಕೆಟನ್ನು ಈಸಿಯಾಗಿ ಡೌನ್ಲೋಡ್ ಮಾಡಿಕೊಳ್ಳಬಹುದು.
ಏನಾದರೂ ಇದರ ಬಗ್ಗೆ ಕೂಡ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕೇಳಬಹುದು. ಅದೇ ರೀತಿ ನೆನಪಿನಿಂದ ನೀವು ಹಾಲ್ ಟಿಕೆಟ್ ಜೊತೆಯೇ ಇಟ್ಟುಕೊಳ್ಳಿ. ನಿಮ್ಮ ಒಂದು ಗುರುತಿನ ಚೀಟಿ, ಅಂದರೆ ಫೋಟೋ ಇರಬೇಕು ಅದರ ಮೇಲೆ. ನಿಮ್ಮ Aadhaar card, PAN card, passport, driving licence, ಅಂದರೆ ನಿಮ್ಮ ಫೋಟೋ ಇರುವ ಒಂದು ಗೌರ್ಮೆಂಟ್ ID ಆಗಬೇಕು, ಪ್ರೈವೇಟ್ ಆಗುವುದಿಲ್ಲ. ಅದರ ಜೊತೆ ನೀವು ಪರೀಕ್ಷೆಗೆ ತೆಗೆದುಕೊಂಡು ಹೋಗುವುದು.